ಹತ್ತು ವರ್ಷದಲ್ಲಿ ಏನಾಗಿತ್ತು, ರೋಲ್ ಕಾಲ್ ನಡೀತಿತ್ತು. ಆ ರೋಲ್ ಕಾಲ್ ಮಾಡಕ್ಕೆ ಇವತ್ತು ಪಾಪ ಅದೇ ಸ್ಥಿತಿಲಿ ಇರ್ಬೇಕು. ನಾನು ಯಾವ ರೋಲ್ ಕಾಲ್ ಮಾಡ್ಲಿಕ್ಕೆ ಎಂ ಎಲ್ ಎ ಆಗಿಲ್ಲ, ಇಲ್ಲಿ ಸೇವೆ ಮಾಡಕ್ಕೆ ಕೆಲಸ ಮಾಡಕ್ಕೆ ಎಂ ಎಲ್ ಎ ಆಗಿದ್ದೀನಿ. ಮೂರು ವರ್ಷ ಕಾಯಿಲಿ, ನಮ್ ಕೆಲಸ ಕಾರ್ಯಗಳು ಜನತೆಗೆ ಇಷ್ಟ ಆಗ್ಲಿಲ್ಲ, ರೈತರಿಗೆ ಇಷ್ಟ ಆಗ್ಲಿಲ್ಲ ಅಂದ್ರೆ ನನಗ್ ಪಾಠ ಕಲ್ಸ್ ಮನೆ ಕಳಿಸ್ಲಿ, ಅದಕ್ಕೆ ನಾವು ತಯಾರಿದ್ದೀವಿ. ತಾವು ಸೋತಿದ್ದೀರಾ ಅನ್ನೋ ಮನೋಭಾವನೆ ತಮ್ಮ ಗಮನದಲ್ಲಿ ತಮ್ಮ ಮನಸ್ಸಲ್ಲಿ ಇರ್ಲಿ. ಇನ್ನೂ ಎಂ ಎಲ್ ಎ ಆಗಿದ್ದೀವಿ ಅನ್ನೋ ಕನಸಲ್ಲಿ ಏನಾದ್ರು ಇದ್ರೆ ಅದನ್ನೆಲ್ಲ ಮಾತಾಡ್ಕೊಂಡೆಲ್ಲ ಎತ್ಕಟ್ಕೊಂಡು ತಿರುಗ್ರಿ. ನನಗೆ ಬಿಜೆಪಿ ಜೆಡಿಎಸ್ ಅವ್ರ ಪಾಠ ಬೇಕಾಗಿಲ್ಲ, ಇದೇನ್ ರಾಜಕಾರಣದ್ದು ನಾನೇನು ಅಭಿವೃದ್ಧಿ ಪರದು ಮಾತಾಡ್ತಿಲ್ಲ. ನಮ್ ಲೀಡರ್ಗಳು ಋಷಭಾವತಿ ಮಾತಾಡಿ ಮಾತಾಡ್ದು, ನಾನು ಜನಪರ ಇರ್ತಕ್ಕಂಥವನು, ನಮ್ ಲೀಡರ್ಗಳು ಜನಪರವಾಗಿರ್ತಕ್ಕಂಥವ್ರು. ಈ ತಾಲೂಕನ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಈ ತಾಲೂಕ್ ಹೆಂಗಿತ್ತು, ಇಪ್ಪತ್ತ್ ಮೂರರಿಂದ ಇಪ್ಪತ್ತೆಂಟರ ಅವಧಿಯಲ್ಲಿ ಹೆಂಗಿತ್ತು ಅಂತಕ್ಕಂಥದನ್ನ ಸಾಕ್ಷಿ ಚಿತ್ರದ ಸಮೇತ ಪ್ರತಿ ಹಳ್ಳಿ ಹಳ್ಳಿಲೂ ಅದನ್ನ ಬಿತ್ತರಿಸಿ ಅದನ್ನ ತೋರ್ತಕ್ಕಂಥ ಕೆಲಸ ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಜೆಡಿಎಸ್ ಬಿಜೆಪಿ ಇಷ್ಟೇ ಉದ್ದೇಶ. ಅಂತರ್ಜಾಲ ಮೇಲೆ ಬರ್ತದೆ, ಅಂತರ್ಜಾಲದ ಜೊತೆಗೆ ಎಲ್ಲ ಕೆಲಸ ಕಾಮಗಾರಿಗಳು ನಡೀತಾವೆ. ಈ ಮುಂದಿನ ದಿನಗಳಲ್ಲಿ ನಮ್ಗೆ ಉಳಗಾಲ ಇಲ್ಲ ರಾಜಕಾರಣಕ್ಕೆ. ಜನರು ದಿಕ್ತಪ್ಸೋಣ ಅಂತ ದಿಕ್ತಪ್ಪಿಸ್ತಾ ಇದ್ದಾರೆ. ಜನ ಯಾರು ದಿಕ್ತಪ್ಪಲ್ಲ. ಕೋಲಾರಕ್ಕೆ ಚಿಕ್ಕಬಳ್ಳಾಪುರಕ್ಕೆ ವೃಷಭಾವತಿ ಬಿಟ್ಟಾಗ ಕೋಲಾರ ಚಿಕ್ಕಬಳ್ಳಾಪುರದ ಜನ ದಡ್ರ, ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನ ದಡ್ರ. ಈ ನೀರು ಹೋದ್ಮೇಲೆ ಅಲ್ಲಿನ ಕ್ಷೇತ್ರದ ಶಾಸಕರನ್ನ ಅವ್ರು ಮಾಡಿದಂತ ಕೆಲಸಗಳನ್ನ ಕೊಂಡಾಡಿ ಅವ್ರು ಒಂದ್ಸಾರಿ ಗೆದ್ದಿದ್ದವ್ರನ್ನ ಮೂರ್ ಸಾರಿ ವಿಧಾನಸಭೆ ಕಳಿಸ್ತಕ್ಕಂಥ ಕೆಲಸವನ್ನ ಆ ಕ್ಷೇತ್ರದ ಜನ ಮಾಡಿದ್ದಾರೆ. ಮುಂದಕ್ಕೆ ಇಲ್ಲೂ ಉತ್ತರ ಕೊಡ್ತಾರೆ. ಇದೆಲ್ಲ ತಮ್ಮ ತಲೆಗಿರ್ಲಿ. ಏನ್ ನಿಮ್ ಬಾಯಿ ಬಾಯಿ ಐತೆ ಅಂತ ನಿಮ್ಗಿನ್ನ ಬಿಜೆಪಿ ಪಕ್ಷದ ಮುಖಂಡರಿಗೆ, ಜೆಡಿಎಸ್ ಪಕ್ಷದ ಮುಖಂಡರಿಗೆ ಹೇಳ್ತೀನಿ, ನಿಮ್ಗಿನ್ನ ವಿದ್ಯಾವಂತರು, ನಿಮ್ಗಿನ್ನ ಬುದ್ಧಿವಂತರು, ನಿಮಗಿನ್ನ ಬಹಳ ಚಾಣಾಕ್ಷತನದಿಂದ ಮಾತಾಡ್ತಕ್ಕಂಥ ಮುಖಂಡರು ನನ್ನ ಜೊತೆಲಿ ಇದ್ದಾರೆ. ನಾನು ಅವ್ರ ಯಾರಿಗೂ ಮಾತಾಡಿ ಅವ್ರೆಲ್ಲ ಕೇಳ್ತಾ ಇದ್ದಾರೆ ದಿನ, ಹಣ ನಾಕ್ ಮಾತಾಡ್ತೀನಿ ಬೇಡ, ಅವ್ರ ತೂಕಕ್ಕೆ ನಿಮ್ ತೂಕನೇ ಬೇರೆ, ಅವ್ರ ತೂಕನೇ ಬೇರೆ, ಯಾಕೆ ನಿಮ್ ತೂಕಕ್ಕೆ ಅವ್ರು ತಗೊಂಬತ್ತೀರಾ, ಬೇಡ, ಮಾತಾಡೋ ಅಂತ ಅವಶ್ಯಕತೆ ಇಲ್ಲ.